ನಮಸ್ಕಾರ ನಮ್ಮೆಲ್ಲ ರೈತ ಬಾಂಧವರಲ್ಲಿ, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮ ನೋಡಿ. ನಾ ಇವತ್ತು ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಅಕ್ಕಿ ಆಲೂರು ಎತ್ತಿನ ಪೇಟೆ ಬಂದು ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಮಂಗಳವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 3ರಿಂದ 4 ಗಂಟೆವರೆಗೂ ಭರ್ಜರಿಯಾಗಿ ನಡೀತೈತಿ. ಇವತ್ತಂತೂ ಪೇಟೆ ಭರ್ಜರಿಯಾಗಿತ್ತು ನೋಡ್ರಿ. ಚುಂಚನಕಟ್ಟೆ ಮತ್ತು ಸಪ್ಲಂ ಜಾತ್ರೆ ಎತ್ತುಗಳು ಭರ್ಜರಿಯಾಗಿ ಬಂದಿದ್ದು. ಸೊ ವ್ಯಾಪಾರನ ಹಾಗೆ ಐತೆ ನೋಡ್ರಿ ಇವತ್ತು. ಸೊ ಬನ್ನಿ, ಹಾಗಾದ್ರೆ ಇವತ್ತಿನ ಪೇಟೆಗೆ ಯಾವ ಥರ ದನಗಳು ಬಂದಿದೆ, ಹೆಂಗೆ ವ್ಯಾಪಾರ ನಡೆದೈತೆ ಅಂತ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡೋಕಾದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಒಂಟಿ ಅಲ್ಲ ಏನೈತ್ರಿ?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲಿಂದ ನೋಡಿ, ಭಾರಿ ಇದೆ ಒಂಟಿದು. ಏನು ಹಬ್ಬ ಗಿಬ್ಬ ಮಾಡೋದ
ಮಾಡ್ಬೋದು ರೀ, ಹೇಳಕ್ ಬರಂಗಿಲ್ಲ. ಭಾಳ ರಾಶಿ ಇದೆ.
ಗೊತ್ತಿಲ್ಲ ನಿಮಗೆ. ಭಾಳ ರಾಶಿ ಐತೇನ್ರಿ?
ಹಾಂ, ಭಾಳ ರಾಶಿ ಇದೆ. ಇದು ಸಪ್ಪನ್ ಜಾತ್ರೆ ಇದೆ. ಹಾಂ, ನಾಲ್ಕಲ್ಲ.
ನಾಲ್ಕಲ್ಲ ಸಪ್ಲಂ ಜಾತ್ರೆ ಇದೆ ಇದು. ಓಕೆ, ಭಾರಿ ಐತೆ ಅಂತ ನೋಡ್ರಿ. ಇದು ಹುಡಕ್ಕೆ ಹೆಂಗೆ?
ಊಡಕ್ಕೆ ಎರಡು ಗುಡಿಗೂ ಬರ್ತೈತೆ, ಎರಡು ಗುಡಿಗೂ.
ಎರಡು ಕಡೆ ಹೋಗುತ್ತಾ? ಓಕೆ, ಎರಡು ಕಡೆ ತಯಾರಾಗಿತ್ತದ ನೋಡ್ರಿ ಹುಡಕ್ಕೆ. ಏನು ವ್ಯಾಪಾರ ಇದಕ್ಕೆ?
ಇದಕ್ಕೂ ಅದು 1,40,000 ಹೇಳ್ತೀವಿ.
1,45,000. ಹಾಂ ಹಾಂ, ಕೊಡೋದಾದರೆ 1,35,000.
1.35, 35,000.
ಸೊ ಎರಡು ಕಡೆ ಹೋಗುತ್ತಂತೆ, ಭಾರಿ ಐತಿ. 1,35,000 ಹೇಳ್ತಿದ್ದಾರೆ. ಸೊ ಹಿಂದ್ಗಡೆ ಹಿಂಗೈತೆ ನೋಡಿ.
ಇದು ಮೆರವಣಿಗೆ ಕರನ ತಗೊಂಡಿದ್ದೀವಿ.
ಹೌದೇನ್ರಿ? ಅಲ್ಲಿ ಮೆರವಣಿಗೆ ಇದು?
ಹಾಂ, ಮೆರವಣಿಗೆ ಐತಿ.
ಓಕೆ, ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
96639 82467.
96639 82467. ನಿಮ್ಮ ಹೆಸರು?
ಬುರ್ಹಾನ್ ಅಂತ.
ಪುರಾನ್ ಶಿರಾಳ್ಕೊಪ್ಪನಾ?
ಶಿರಾಳಕೊಪ್ಪಲ್ಲಿ.
ಶಿರಾಳಕೊಪ್ಪ. ಓಕೆ, ಭಾರಿ ಐತೆ, ಭಾರಿ ಇದೆ ನೋಡಿ ಇವು. ಜಮೀನು ಯಾವ ಜಾತಿ ಬರ್ತಾವೆ ಇವು?
ಇವು ಕಗ್ಗು ಜಾತಿ ರೀ, ಒರಿಜಿನಲ್.
ಕಗ್ಗ, ಒರಿಜಿನಲ್ ಕಗ್ಗ ಏನ್ರಿ ಇವು? ಅಲ್ಲಾಗ ಆರು ಏನ್ರಿ ವ್ಯಾಪಾರ ಇವಕ್ಕೆ?
ಆರಲ್ಲ ಅದು. ಅವಕ್ಕೆ ಒಂದು ಐದು ಹೇಳ್ತೀವಿ ರೀ.
1.5. ಕೊಡೋದ್ರಿ?
ಕೊಡೋದು ಒಂದು 95 ಬಂದ್ರೆ ಕೊಡ್ತೀವಿ.
95,000. ಓಕೆ, ಒರಿಜಿನಲ್ ಕಗ್ಗ ಅಂತ ನೋಡ್ರಿ ಇವು. ಬುಡಕ್ಕೆಲ್ಲ ಖಾತ್ರಿದವ್ರಿ.
ಯಾವ್ದಕ್ಕಾರ ಕಟ್ಕೊಳ್ಳಿ, ಚಕಡಿ ಗಾಡಿ ಹೆಣ್ಮಕ್ಳಿಗೆ ಆದ್ರೂ ವಾಪಸ್ ಮಾಲ್ ವಾಪಸ್.
ಓಕೆ, ಹೌದಾ? ವಾಪಸ್ ಅಷ್ಟು ಗ್ಯಾರಂಟಿ ಇದಾವೆ.
ಹಾಂ, 77 600
ನಂಬರ್ ಹೇಳ್ರಿ. 77 600
57 862.
57 862. ನಿಮ್ಮ ಹೆಸರು ಏನಂದ್ರಿ?
ಜಮೀಲ್ ಶಿರಾಳಕೊಪ್ಪ.
ಜಮೀಲ್ ಶಿರಾಳಕೊಪ್ಪ. ಸೊ ಎಲ್ಲದಕ್ಕೂ ಗ್ಯಾರಂಟಿ ಇದಾವೆ ಅಂತ ನೋಡ್ರಿ.
ಮೀಟರ್ ಬೇಕಾ ವಿಡಿಯೋ ಮಾಡಿಸ್ಕೊಳಕ?
<laughs>
ಇದಕ್ಕೆ ಹಾಕ್ರಿ, ಸಿಂಗಲ್ ಹಾಕ್ಬೇಕು.
ಹಾಂ.
ಸಿಂಗಲ್ ಹಾಕ್ಬೇಕು.
ಚಗಡಿಗೆ ಭಾರಿ ಹೋಗ್ತಾವ ಚಕಡಿಗೆ. ಆರರಲ್ಲು. ಸೊ ಹೆಚ್ಚು ಕಡಿಮೆ ಆಗುತ್ತೆ, ವಿಚಾರಿಸ್ಬೋದು ನೋಡ್ರಿ. ಒಂದೊಳ್ಳೆ ವ್ಯಾಪಾರ ಇಲ್ಲ ಅಂದ್ರೆ ಸಿಗ್ತಾವೆ. ಭಾರಿ ಅದ ನೋಡ್ರಿ ಇವು. ಅಲ್ಲಾಗೇನದಾವ್ರಿ ಇವು? ಎರಡಲ್ಲ ಇದಾವೆ ನೋಡ್ರಿ. ಇನ್ನು ಒಳ್ಳೆ ಬೆಳಿತಾವು, ಸಖತ್ತಾಗಿದಾವು. ಏನು ವ್ಯಾಪಾರ ಹೇಳ್ಯಾರ ಇವಕ್ಕೆ? 1,40,000 ಎರಡಲ್ಲಿನು. ಹಾಂ, ಏನು ಅಭ್ಯಾಸ ಆಗ್ಯಾವ್ರಿ ಕೂಡ? ಎಲ್ಲ ಅಭ್ಯಾಸ ಅದಾವ್ರಿ. ಓಕೆ, ಎಷ್ಟು ಮಂದಿ ಬಿಡಂಗಿದ್ರಿ ಒಂದು?
ಏನು 1.15.
1,15,000. ಓಕೆ, ಸೊ ಹೀಗದ ನೋಡ್ರಿ. ಚಕಡಿ ಎಲ್ಲ ಚಲೋ ಹೋಗ್ತಾವಣ್ಣ?
ಹಾಂ, ಎಲ್ಲ ಜಾತ್ರೆ ಮಾಡಂತ ಇರ್ತಾರೆ ಸರ್.
ಜಾತ್ರೆ ಮಾಡಂತ ಎತ್ತುಗಳು ಅಂತ ನೋಡ್ರಿ, ಭಾರಿ ಇದಾವು. ಕರಿಮಾಸ. ಫೋನ್ ನಂಬರ್ ಹೇಳ್ರಿ ನೀವು.
88 61 15 38 80.
88 61 15 38 80. ನಿಮ್ಮ ಹೆಸರು?
ಪರಶುರಾಮ್.
ಪರಶುರಾಮ್ ಅವರು. ಭಾರಿ ಇದಾವೆ. ಅಲ್ಲಾಗೇನದಾವ್ರಿ?
ಎರಡಲ್ಲ ಅಣ್ಣ.
ಎರಡಲ್ಲ, ಭಾರಿ ಇದೆ ನೋಡ್ರಿ. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
1,18,000 ವ್ಯಾಪಾರ ಹೇಳ್ತಾರೆ.
1,18,000.
ಹ್ಞೂ ಅಣ್ಣ.
ಕೊಡೋದು?
ಕೊಡೋದು ಮೇಲೆ 1 ಲಕ್ಷ ಹಿಂದೆ ಮುಂದೆ ಬಂದು ಕೊಡೋರು.
1 ಲಕ್ಷ ಹಿಂದೆ ಮುಂದೆ. ಯಾವ ಅಭ್ಯಾಸ ಆಗ್ಯಾವ್ರಿ ಕೆಲಸಕ್ಕೆ?
ಹಾಂ, ಕೆಲಸ ಹಾಕೋದವ್ರೆ.
ಓಕೆ, ಹೌದು ಹೌದು ರೀ.
ಹೆಣ್ಮಕ್ಳು ಹಿಡ್ಕೊಳ್ಳಿ, ಹುಡುಗರು ಹಿಡ್ಕೊಳ್ಳಿ, ಆಯಲ್ಲ ಅದೆಲ್ಲ. ಹಾಂ, ಕಾಳು ಗಿಳು ಮಸ್ತ್ ತಿಂತಾಳೆ.
ಹಾಂ, ಭಾರಿ ಅದಾವ ನೋಡ್ರಿ ಹಂಗಾದ್ರೆ. ಹಾಂ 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 ಸಿಮಿವು.
ಸೀಮೆ ಅಣ್ಣ, ಮೆಣಸಿಗೆ.
ಹಾಂ, ಇವು ಹೊಲಾಗೇನದಾವ ರೀ?
ಇವು ಎರಡಲ್ಲ ಅಣ್ಣ.
ಎರಡಲ್ಲ. ಹೇಳ್ತೀರಿ ಇವಕ್ಕೆ?
ಇವು 1 ಹತ್ತು ಹೇಳ್ತಾಣ.
1.10. ಕೊಡೋದ್ರಿ ಇವು?
ಕೊಡೋದು ಒಂದು 5,000 2,000 ಹಿಂದೆ ಮುಂದೆ ಕೊಡ್ತಾರೆ.
5,000 ಹಿಂದೆ ಮುಂದೆ, ಒಂದರ ಹತ್ತತ್ರ ಆಗುತ್ತೆ.
ಹಾಂ ರೀ, ಕೆಲಸಕ್ಕೆ ಚಲೋ ಅಣ್ಣ, ಕೆಲಸ
ಹಾಂ ಹಾಂ, ಕೆಲ್ಸಕ್ಕೆ ಜೋಡೋದವ್ರಿ. ಎರಡು ಜೋಡಿ ತಮ್ಮದ್ರ?
ಒಟ್ಟು 5 ಜೋಡಿ ಅಣ್ಣ.
ಹಾಂ, ಎಲ್ಲ ಇವು ಅದ.
ಅವು ಹೋದ್ರೆ ಚಿಕ್ಕ 4 ಇದಾವೆ.
ಇವು ಎರಡಲ್ಲ.
ಹ್ಞೂ ಅಣ್ಣ, 1.65 ಅಣ್ಣ.
ಏನ್ರಿ ಇವಕ್ಕೆ? 1,60,000. ಕೊಡೋದ್ರಿ ಇವು?
33 ಕೊಡೋಣ.
30? 1,30,000 ಬಂದು ಬಿಡ್ತಾರಂತೆ. ಕೊಡೋಲ್ಲ ಖಾತ್ರಿ ಇವು.
ಕೆಲಸಕ್ಕೆ ಎರಡು ಅಣ್ಣ.
ಕೆಲ್ಸಕ್ಕೆ ಗ್ಯಾರಂಟಿ ಇರೋದು ನೋಡ್ರಿ.
ಇವು ಎರಡಲ್ಲ. ಹೇಳ್ತೀರಿ ಇವಕ್ಕೆ?
ಇವಕ್ಕೊಂದು 60
1,60,000. ಕೊಡೋದ್ರಿ ಇವು?
ಕೊಡೋಣ 30 ಕೊಡೋಲ್ಲ.
1,30,000. 1,30,000 ಹೇಳ್ತಾರೆ ನೋಡ್ರಿ ಇವು. ಇವು ಹೊಲ ಏನದವ್ರಿ?
ಆ ಕಡೆ ಅಣ್ಣ.
ಕಡೆಯಲ್ಲ. ಹೇಳ್ತೀರಿ ಇವಕ್ಕೆ?
ಒಂದು 15 ಅಣ್ಣ.
1.15. ಕೊಡೋದು ಜನ ಇವು?
ಕೊಡೋದು ಅದು 1 ಲಕ್ಷ ಬಂದು ಕೊಡೋದು ಅವಕ್ಕೆ.
ಹಾಂ, 1 ಲಕ್ಷ ಇಷ್ಟೇನಾ?
1 ಲಕ್ಷ ಬಂದು ಕೊಡೋದು.
ಓಕೆ. ಉಡೋಕ್ಕೆಲ್ಲ ಖಾತ್ರಿ ಅದಾವ್ರಿ?
ರಾತ್ರಿ ಅಣ್ಣ.
ಹ್ಞೂ ಹ್ಞೂ ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
96 63 85 68 04.
96 63 85 68 04.
ಹಾಂ, ಎಸ್ ಎಚ್ ಶಿವಕುಮಾರ್.
ಶಿವಕುಮಾರ್, ಶಿರಾಳಕೊಪ್ಪ.
ಹಾಂ, ಶಿರಾಕೊಪ್ಪ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಓಕೆ. ಸೊ ಯಾರು ಮನೆ ಹತ್ರ ಬಂದ್ರೆ ಕೊಡ್ತೀರಿ? ಹಾಂ, ಹೆಚ್ಚು ರೇಟೆಲ್ಲ ಸ್ವಲ್ಪ ಹೆಚ್ಚಿಗೆ ಮಾಡಿ ಕೊಡ್ತೀರಾ?
ಹಾಂ, ಕೊಡ್ತೇನೆ. ಹಾಂ, ಕೊಡ್ತಾರೆ.
ಉದ್ರಿನೂ ಕೊಡ್ತೀರಂತಲ್ಲ?
ಸಿಗ್ಬೇಕು ಕೊಡೋಣ. ಹಾಂ, ಉದ್ರಿ ಕೊಡೋದಕ್ಕೆ ಅಲ್ಲಿ ಹತ್ತಿರ ಪಕ್ಕದ ಹಳ್ಳಿಯಾರು ಕೊಡ್ತಾರೆ, ದೂರ ಕೊಡೋಲ್ಲ.
ಉದ್ರಿ? ಹಾಂ, ಸುತ್ತಮುತ್ತ ಹಳೆ ಗೊತ್ತಿರೋರು ಸ್ವಲ್ಪ ಸುತ್ತಮುತ್ತ ಹಳ್ಳಿಯಾರು ಕೊಡ್ತೀರಿ. ಸೊ ಸುತ್ತಮುತ್ತ ಹಳ್ಳಿಯಾರು ಉದ್ರಿನೂ ಕೊಡ್ತಾರೆ ನೋಡಿ, ವಿಚಾರಿಸ್ಬೋದು. ಸೊ ಸುಮ್ಮ ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ, ಪಕ್ಕ ಯಾರು ಎತ್ತುಗಳು ಬೇಕನ್ನೋರು ಮಾತ್ರ ಕಾಲ್ ಮಾಡಿ ವಿಚಾರಿಸ್ಬೋದು.
ಹಾಂ, ತಂದ್ರೆ ಕೊಡ್ತೀರ ನೀವು?
ಸೊ ಹಿಂದ್ಗಡೆ ತೋರಿಸ್ತಿದೆ ನೋಡ್ರಿ ಇವನ್ನ. ಹಿಂದ್ಗಡೆ. ಸೊ ಹಿಂದ್ಗಡೆ ಹಿಂಗಿದೆ ನೋಡ್ರಿ ಎಲ್ಲವು. ಹೊಲಾಗೇನಂದ್ರೆ ಕಡೆಯಲ್ಲಿ ಅದಾವನ್ರಿ?
ಈ ಕಡೆ ಅಲ್ರಿ.
ಕಡೆಯಲ್ಲಿ ಇದಾವ ನೋಡ್ರಿ ಇವು. ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
140.
1.40? 1.40 ಕಡೆಯಲ್ಲಿ ಹೇಳ್ತಿದ್ದಾರೆ. ಕೊಡೋಕೆಲ್ಲ ಖಾತ್ರಿ ಅದಾವ್ರಿ?
ಎಲ್ಲ ಗ್ಯಾರಂಟಿ ಇದೆ.
ಎಲ್ಲ ಗ್ಯಾರಂಟಿ ಇದಾವೆ ನೋಡ್ರಿ. ಎಷ್ಟು ಮಂದಿ ಬಿಡಂಗಿದ್ರಣ್ಣ?
1.20 ಬಂದ್ರೆ ಬಿಡ್ತಾರೆ.
1,20,000 ಬಂದರೆ ಬಿಡ್ತಾವಂದ್ರೆ 1,20,000 ಬಂದರೆ ಬಿಡ್ತಾರಂತೆ. ಸೊ ಹಿಂಗದಾವ, ಹುಡಕ್ಕೆಲ್ಲ ಗ್ಯಾರಂಟಿ ಇದಾವಂತೆ. ಓಕೆ,
ತರಲ್ಲ ತಪ್ಪಕ್ಕೆ ಮಾರಲ್ರಿ.
ಹೌದೇನ್ರಿ?
ಹೌದು.
ಹಾಂ ಹಾಂ. ಇವು ಹೊಲಾಗೇನದಾವ್ರಿ?
ಈ ಕಡೆ ಅಲ್ಲ ಅವ್ರಿ.
ಕಡೆಯಲ್ಲ. ಓಕೆ, ಕಡೆಯಲ್ಲಿ ಇದಾವೆ ನೋಡ್ರಿ ಇವು. ಏನು ವ್ಯಾಪಾರ ಇವಕ್ಕೆ?
ಈಗ 1.30 ಹೇಳ್ತಾರೆ.
1,30,000 ಹೇಳ್ತಿದ್ದಾರೆ ನೋಡಿ. ಕೊಡೋದ್ರಿ?
1.10 ಬಂದ್ರೆ
1,10,000 ಬಂದ್ರೆ ಬಿಡ್ತಾರಂತೆ. 1,10,000. ಎಲ್ಲ ಗ್ಯಾರಂಟಿ ಇವು.
ಎಲ್ಲವೂ ಗ್ಯಾರಂಟಿ.
ಓಕೆ. ಇವು ಕಡೆ ಅಲ್ರಿ?
ಹಾಂ ರೀ,
ಇವು ಕಡೆಯಲ್ಲಿದಂತೆ.
ಮಾಡಕ್ಕೆ ಆಯ್ತು ಬಿಡ್ರಿ, ಮಾಡಿ.
ಹಾಂ, ಏನು ವ್ಯಾಪಾರ ಇವಕ್ಕೆ?
1.30 ಹೇಳ್ರಿ.
1,30,000 ಹೇಳ್ತಿದ್ದಾರೆ. ಕೊಡೋದ್ರಣ್ಣ?
1.10 ಬಂದ್ರೆ ಬಿಡೋದು.
1,10,000 ಬಂದರೆ ಬಿಡ್ತಾರೆ ನೋಡ್ರಿ.
ಭಾರಿ ಇದಾವೆ. ಇವೆಲ್ಲ ಏನದವ್ರಿ?
ಕಡೆ
ಇವು ಕಡೆ ಎಲ್ಲ ಎಲ್ಲ ಕಡೆ ಅಲ್ಲನ್ರಿ ಇವತ್ತು?
ಎಲ್ಲ ಕಡೆ ಎಲ್ಲ.
ಕಡೆ ಎಲ್ಲ. ಓಕೆ, ಎಲ್ಲ ಪಕ್ಕ ಕೆಲಸ ಮಾಡ್ಯಾವ.
ಹೌದು, ಎಲ್ಲ ಕೆಲಸ ಮಾಡಿ.
ಹಾಂ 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 ಏನು ರೀ ಅಪ್ಪ ಇವಕ್ಕೆ?
ಒಂದು 10 ಹೇಳ್ತೀರಿ.
1,10,000 ಹೇಳ್ತಿದ್ದಾರೆ. ಕೊಡೋದ್ರಿ?
90ರ ಮೇಲೆ ಬಂದ್ರಿ.
90,000 ಮೇಲೆ ಬಂದರೆ ಬಿಡ್ತಾರೆ ನೋಡಿರಿ. ಎಷ್ಟು ಜೋಡಿ ಇದಾರೆ ಇಸ್ಮಾಯಿಲ್ ಅವ್ರು ಇವತ್ತು?
ನಮ್ಮ 10 ಜೋಡಿ ಅದಾವ ರೀ.
10 ಜೋಡಿ.
ಹೌದು.
ಹಾಂ ಹಾಂ ಇವು ಹೊಲಾಗ ಎರಡಲ್ಲಿ ನಾಲ್ಕಲ್ಲ.
ಇವು ಎರಡಲ್ಲ ನಾಲ್ಕಲ್ಲ.
ಏನು ರೀ ವ್ಯಾಪಾರ ಇವಕ್ಕೆ?
95 ಹೇಳ್ತೀವಿ ರೀ.
95,000. ಕೊಡೋದ್ರಿ?
80ರ ಮೇಲೆ ಬಂದು.
80ರ ಮೇಲೆ ಬಂದರೆ ಬಿಡ್ತಾರೆ. ಓಕೆ. ಇವು ಇಸ್ಮಾಯಿಲ್
ಕಿಲಾರಿ.
ಇವು ಜವಾರಿ ಏನು ರೀ?
ಹಾಂ, ಕಿಲಾರಿ ಬರ್ತಾವೆ.
ಖಿಲಾರಿ ಖಿಲಾರಿ. ಓಕೆ. ಹೊಲಾಗೇನದವ್ರಿ ಇವು?
ಇವು ಕಡೆಯಲ್ಲ ಅದಾವ, ಆರಲ್ಲ ಕಡೆಯಲ್ಲ.
ಕಡೆಯಲ್ಲಿ ಆರಲ್ಲಿ ಕಡೆ. ಏನು ರೀ ಇವಕ್ಕೆ?
ಇವು 95 ಹೇಳೋದು.
95. ಕೊಡೋದ್ರಿ?
80.
80,000 ಮೇಲೆ ಬಂದು ಬಿಡ್ತಾರೆ. ಏ 10 ಜೋಡಿ ಅದಾವ ಅಂದ್ರಲ್ಲ?
10 ಜೋಡಿ ಅದಾವ ರೀ.
ಓಕೆ. ಸೊ ಅಕ್ಕಿಯಲ್ರಲ್ರಿ ಇದೆ.
ಹಾಂ, ಅಕ್ಕಿ.
ಓಕೆ. ಸೊ ಯಾವಾಗ ಬಂದು ಸಿಗ್ತಾವೆ ಕಡೆಯಲ್ಲಿ ಎತ್ಕೊಳ್ಳಿ ಮಾತ್ರ.
ನಮ್ಮ ಹತ್ರ ಯಾವಾಗ ಬಂದ್ರೆ ಅದು ಸಿಗ್ತಾವೆ ರೀ.
ಕಡೆ ಎತ್ಕೊ ಸ್ವಲ್ಪ ದೂರಿಂದ ಬರೋರಿಗೆ ಏನೋ ವ್ಯವಸ್ಥೆ ಮಾಡ್ಕೊಡ್ತಾರೆ ನೋಡಿ ಒಂದು.
ಹಾಂ, ದೂರ ಅಂತ ಬರೋದು ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ. ಅವ್ರಿಗೆ ಈಗ ಸುಳ್ಳೆ ಖಾಲಿ ಪುಕ್ಷಟ್ಟೆ ಜನ ಫೋನ್ ಹಚ್ಚಬೇಡ ಅಂತ ಹೇಳ್ತೀವಿ.
ಹಾಂ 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 ಸೊ ಸುಮ್ಮನೆ ಯಾರು ಫೋನ್ ಮಾಡಕ್ಕೆ ಹೋಗ್ಬೇಡ್ರಿ ನೋಡಿ.
ಈಗ ಯೂಟ್ಯೂಬ್ ಅಂತ ಯಾರು ಸುಮ್ ಸುಮ್ ಫೋನ್ ಹಚ್ಚಿ ಬರ್ಬೇಕ್ರೆ ಮಾತಾಡ್ತಾರೆ.
ಖಾತ್ರಿ ಯಾರು ಬೇಕನ್ನೋರು ಮಾತ್ರ ಫೋನ್ ಮಾಡ್ಕೊಂಡ್ ಬರ್ರಿ.
ಬೇಕಂತ ಬಂದ್ರೆ ಗ್ಯಾರಂಟಿ ಎತ್ತು
ಬೇಕಾದ್ರೆ ಎಲ್ಲ ಗ್ಯಾರಂಟಿ ಎತ್ಕೊಂಡು ಕೊಡ್ತಾರೆ ಓಡೋಕ್ಕೆಲ್ಲ. ಸೊ ಆ ಥರ ಸುಮಾರು ಜನ ಫೋನ್ ಮಾಡಿದ್ರೆ ಸುಮ್ಮನೆ ಯಾವಾಗ ಬೇಕಾ ಫೋನ್ ಮಾಡ್ತಿರ್ತಾರೆ ಅಂತ ಹೇಳ್ತಾರೆ.
ಸುಮಾರು ಜನ ಫೋನ್ ಹಚ್ಚಿ ತೊಂದರೆ ಕೊಡ್ತಾರೆ.
ಸುಮಾರು ಜನ ಕಂಪ್ಲೇಂಟ್ ಮಾಡ್ತಾರೆ. ಒಂದು ಫೋನ್ ನಂಬರ್ ಅಂತ ಹೇಳ್ಬಿಡಿ ಇನ್ನೊಂದು.
9980179268.
9980179268 Ismail ಅಂತ ಅಂದ್ಬಿಟ್ಟು ಕೆಲವರು ಅವರು. ಸುಮ್ಮನೆ ಯಾರು ಫೋನ್ ಮಾಡಕ್ಕೆ ಹೋಗ್ಬಿಡ್ರಿ. ಪಕ್ಕ ಎತ್ತುಗಳು ಬೇಕಪ್ಪ ನಮಗೆ ಫೋನ್ ಮಾಡ್ಕೊಂಡು ವಿಚಾರಿಸ್ಬೋದು.
ಎತ್ ಬೇಕಂದ್ರೆ ಮಾತ್ರ ಫೋನ್ ಹಚ್ಚಿ. ನಿಮ್ಗೆ ಏನು ಬೇಕೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀವಿ.
ಬೇಕಾದ್ರೆ ದೂರಿಂದ ಬರೋರಿಗೆ
ದೂರಿಂದ ಬಂದ್ರೆ 5,000 ಕಡಿಮೆ ಕೊಡ್ತೇವೆ. ಎತ್ತು
5,000 ಇನ್ನೂ ಕಡಿಮೆ ಕೊಡ್ತಾರೆ ನೋಡಿ ಡಿಸ್ಕೌಂಟಲ್ಲಿ. ಸೊ ವಿಚಾರಿಸ್ಬೋದು.
ಬಂದು ನೀವು ಒಂದ್ಸತಿ ಎತ್ತು ಬಂದು.
ಹೌದೇನು ರೀ? ಓಕೆ. ಇವು ಕೊಂಬ ಮಾಡೋಕ್ಕೂ ಇದ್ವಂತೆ ಸರ್. ಇವು ಹೊಲ ಏನದವ ರೀ?
ಇವು ಕಡೆಯಲ್ಲ ಅದಾವ.
ಇವು ಕಡೆ ಇಲ್ಲ. ಏನು ರೀ ಇವಕ್ಕೆ?
1.20 ಹೇಳ್ತಾರೆ.
1,20,000 ಹೇಳ್ತಾರೆ. ಇವು ಖಾತೆ ಅದಾವಲ್ಲ ರೀ ಎಲ್ಲ?
ಹಾಂ ರೀ, ಎಲ್ಲ ಗ್ಯಾರಂಟಿ ಅದ.
ಏನು ಬಂದು ಬಿಡ್ತಾರೆ ಇವು?
1.10 ಬಂದ್ರೆ.
1,10,000 ಬಂದು ಬಿಡ್ತಾರೆ ನೋಡಿ.
ಹಾಂ.
ಹಾಂ,
ಎಲ್ಲಾರ ಕೆಲಸ ಇದ್ರೆ ಹೇಳ್ರಿ.
ಇವರು ಪ್ರಸನ್ನ ದಾವಣೆಯಲ್ಲಿ ಇರ್ತಾರೆ ಹಾವೇರಿಯಾಗ, ಮತ್ತು ಮಂಗಳೂರು ಇಲ್ಲಿ ಇರ್ತಾರೆ ಇಸ್ಮಾಯಿಲ್ ದಾವಣ್ಯಾಗ.
ಹಾಂ,
ಹಂಗೆ ಆ ಕಡೆ ಈ ಕಡೆ ಜಂಪ್ ಹೊಡಿತಾ ಇರ್ತಾರೆ ಇವರು.
ಜಂಪ್ ಹೊಡಿಬೇಕ್ರಿ ಮತ್ತೆ ಎಲ್ಲಿ ಹೊಟ್ಟೆ ತುಂಬತೈತೆ ಅಲ್ಲಿ ಇರ್ತಾವ್ರಿ ನಾವು ಈಗ.
ಹಾಂ ಹಾಂ ನಿಮ್ದು ಯಾವ್ರು ಪ್ರಾಪರ್?
ನಮ್ಮ ಪಾಪವ್ರು ಆಡ್ರು ರೀ.
ಆಡೂರು ಏನು ರೀ? ಹಾಂ ಹಾಂ ಹಾಂ
ಇವ್ರು ಎಲ್ಲಾರ ಕೆಲಸ ಇದ್ರೆ ನೋಡ್ರಿ.
ಕೆಲಸನ ಮಾಡ್ತಾರಲ್ಲ.
ಎಲ್ಲ ಮಾಡ್ತಾವಲ್ರಿ, ಕೆಲಸನೂ ಮಾಡ್ತೇವೆ, ಎಲ್ಲನೂ ಮಾಡ್ತೇವೆ.
ಹ್ಞೂ ಜಾತ್ರೆ, ದೇವ್ರಗುಡಿ ಜಾತ್ರೆ ಫುಲ್ ಹಾರ್ಡ್ ವರ್ಕ್.
ಹಾಂ, ದೇವ್ರ ಗುಡ್ಡದಾಗ ನೀವು ಜಾತ್ರೆ ಹೋಳಿ ನಮ್ದು.
ಎಲ್ಲ.
ಅಮರಾವತಿ ಎಷ್ಟಕ್ಕಾಗ್ಯಾವ್ರಿ ಅಮರಾವತಿ? 1.15. ಅಲ್ಲಾಗ ಕಡೆಯಲ್ಲ ಅಮರಾವತಿ ಅಲ್ರಿ? ನೀವು ತೊಗೊಂಡ್ರಾ? ನೀವು ಯಾರಿಗೆ? ಹೌದಾ? ಹ್ಞೂ ಹ್ಞೂ. ನಿಮ್ಮ ಮನೆನೋ ಏನು ಜಾತ್ರೆನೋ? ಹಾಂ, ನೀವು ತಂದಿದ್ರಾ? 1.15ಕ್ಕೆ ಆಗ್ಯಾವ ನೋಡ್ರಿ, ಭಾರಿ ಇದು. ಇವೆಲ್ಲ ಅವ್ರವೇ ಇಸ್ಮಾಯಿಲ್ ಅವರು ಕಡೆಯಲ್ಲಿನೂ. ಸೊ ಹಿಂದ್ಗಡೆ ಹಿಂಗಿರ್ತಾವು. ಸೊ ಇವೆಲ್ಲ ನೀಟ್ ಇರ್ತಾವಂತೆ. ಸೊ ವಿಚಾರಿಸ್ಬೋದು. ಸುಮ್ಮನೆ ಯಾರು ಕಾಲ್ ಮಾಡೋಕೆ ಹೋಗ್ಬೇಡ್ರಿ. ಪಕ್ಕ ಎತ್ತು ಬೇಕಪ್ಪ ನಮಗೆ ಕಡೆಯಲ್ಲಿನೂ. ಸೊ ಏನಾರು ಕಾಲ್ ಮಾಡಿ ವಿಚಾರಿಸ್ಬೋದು. ಸೊ ಎಲ್ಲ ನೀಟಾಗಿರ್ತಾವೆ ನೋಡ್ರಿ. ದೂರಿಂದ ಬರೋರಿಗೆ ಬೇಕಾದ್ರೆ ಡಿಸ್ಕೌಂಟ್ ಕೊಡ್ತಾರಂತೆ, 5,000 ಅಂತ ಹೇಳ್ತಿದ್ದಾರೆ. ಸೊ ವಿಚಾರಿಸ್ಬೋದು. ಆಲ್ಮೋಸ್ಟ್ ಎಲ್ಲ ಕಡೆಯಲ್ಲಿ ಎತ್ತುಗಳು. ಕರಿ ಮಾಸ ನೋಡ್ರಿ ಇವು, ಭಾರಿ ಅದವು. ಅಲ್ಲಾಗೇನದವ್ರಿ? ನಾಲ್ಕಲ್ಲಂತೆ. ಕುಡಕ್ಕೆ ಹೆಂಗದವ್ರಿ?
ಏ ಚಲೋ ರೋಡ ಗಾಡಿ ಗೀಡಿ ಎದಕ್ಕೆ ಯಾಕೆ ನೀವು?
ಖಾತ್ರಿ ಇದಾವ? ಎಲ್ಲದಕ್ಕೂ ಪಕ್ಕ ಅದಾವ. ಹಾಕಲ್ಲ.
ಹಾಕಲ್ಲ.
ಕರಿ ಮಾಸ. ಓಕೆ, ಏನು ವ್ಯಾಪಾರಕ್ಕೆ?
85 ಹೇಳ್ತಾರೆ.
85. ಕೊಡೋದಾದ್ರೆ?
75 76 ಬಂದ್ಬಿಡ್ತಾರೆ.
75,000 ಹೆಚ್ಚು ಕಡಿಮೆ ಕೊಡ್ತೀರಿ. ಓಕೆ, ಒಂದೇ ಜೋಡಿ ತಮ್ಮದ ಶಂಕರ್ ಅವ್ರೆ?
ಹಾಂ, ಒಂದೇ ಜೋಡಿ.
ಒಂದೇ ಜೋಡಿ. ಓಕೆ, ಫೋನ್ ನಂಬರ್ ಅಂತ ಹೇಳಿ ನಿಮ್ಮದು.
63 61 00 47 09 09.
63 61 00 47 09. ಶಂಕರ್ ಅಂತ ಇವರು. ಸೊ ಸ್ವಲ್ಪ ಕಡಿಮೆ ಬಜೆಟ್ನ ಎತ್ತ ಹಿಡ್ಕೊಂಬಂದಿರ್ತಾರೆ. ವಿಚಾರಿಸು. ಯಾವ ಜಾತಿ ಬರ್ತೈತಿ ಇದು?
ಇದು ರೀ hallikar, ಅಮರಾವತಿ.
ಹಾಂ, ಅಮರಾವತಿ. hallikar ಅಲ್ಲ, ಅಮರಾವತಿ ಮಿಕ್ಸ್ ಏನೋ ಬರುತ್ತೆ ಸ್ವಲ್ಪ. ಇದ್ರ ಕಲರ್ ಯಾವುದು? ರತ್ನ ಪಕ್ಷಿ ಬಣ್ಣ.
ಹಾಂ, ರತ್ನಾಪಕ್ಷಿ ಬಣ್ಣ.
ಹಾಂ, ಏನೈತ್ರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ 38 ಹೇಳೀನಿ ರೀ.
38.
ಹ್ಞೂ ರೀ.
ಯಾರು ಕೇಳಿಲ್ಲ ಇನ್ನು?
ಕೇಳ್ತಾರೆ.
ಹಾಂ ಹಾಂ, ನೀವು ಕೊಡೋದು ಎಷ್ಟಕ್ಕೆ ಬಂದು ಬಿಡ್ತೀರಿ?
35 ಬಂದು ಬಿಡು.
35,000 ಬಂದರೆ ಬಿಡ್ತಾರೆ ನೋಡಿ.
ಅವ್ನ ಪಾಡಕ್ಕೆ ತಕ್ಕರಿ,
<laughs>
ಅವನ ಪಾಡಗ ತಕ್ಕರಿ.
ಇದು ಸಜ್ಜಲವ್ರ ದಾವಣಿ ನೋಡ್ರಿ ಇದು. ಅಜ್ಜ, ಅಲ್ಲ ಏನದವ್ರಿ ಇವು? ಅಲ್ಲ ಅಲ್ಲ, ಆರಲ್ಲ ಅದಾವನ್ರಿ? ಹಾಂ ಹಾಂ, ಹೇಳ್ತೀರಿ ವ್ಯಾಪಾರಕ್ಕೆ?
1.40.
1,40,000 ಹೇಳ್ತಿದ್ದಾರೆ. ಓಕೆ, ಕೊಡೋದಾದ್ರೆ ಅಜ್ಜ?
30 ಬಂದು ಕೊಡೋದು.
1,30,000 ಬಂದರೆ ಬಿಡ್ತಾರಂತೆ. ಸೊ ಭಾರಿ ಅದಾವೆ. 1,30,000, 1,30,000 ಬಂದರೆ ಬಿಡ್ತಾರೆ ನೋಡ್ರಿ.
ಸಜ್ಜಿಲ್ ನಾಲ್ಕಲ್ಲ ಆರಲ್ಲ ರೀ ಇವು?
ಇದು ನಾಲ್ಕಲ್ಲ.
ನಾಲ್ಕಲ್ಲ. ಸೊ ನಾಲ್ಕಲ್ಲ ಇದಾವೆ ನೋಡ್ರಿ ಇವು. ಹೇಳ್ತೀರಿ ಇವಕ್ಕೆ ಮತ್ತೆ?
ಅವಕ್ಕೆ 1.45 ಹೇಳ್ತೀವಿ.
1.45. ಹೂಡಕ್ಕೆಲ್ಲ ಕತ್ರಿದವ್ರಿ.
ಎಲ್ಲ ಖಾತ್ರಿ.
ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
1.30 ಬಂದು ಬಿಡಿ.
1,30,000 ಬಂದ್ರೆ ಬಿಡ್ತಾರಂತೆ. 1,30,000. ಎರಡು ಸೈಡ್ ಒಂದೇ ಸೈಡ್ ಹೋಗ್ತಾವ್ರಿ?
ಎರಡು ಕಡೆ ಹೋಗ್ತಾವ.
ಎರಡು ಕಡೆ ಹೋಗ್ತಾವೆ ನೋಡ್ರಿ.
ಅಲ್ದನ ಹಾಕಲ್ಲ.
ಸೊ ಹಿಂಗದು. ಇಲ್ಲಿ ಇವು ಹಲ್ಲಾಗೇನದವ್ರಿ? ಆರಲ್ಲ. ಏನು ವ್ಯಾಪಾರಕ್ಕೆ?
ಅವಕ್ಕೆ 1.50 ಹೇಳ್ತೀವಿ.
ನಮ್ಗಾರ ಹೇಳ್ಬೇಕಲ್ರಿ ಯಾರು.
ಸೊ ಆರಲ್ಲು 1,50,000 ಹೇಳ್ತಿದ್ದಾರೆ. ಕೊಡೋದ್ರಣ್ಣ?
ಕೊಡೋದು 30 ಬಂದ್ರೆ ಕೊಡ್ತೀವಿ.
1,30,000 ಬಂದರೆ ಬಿಡ್ತಾರಂತ ನೋಡಿ. 1,30,000 ಬಂದರೆ ಬಿಡ್ತಾರಂತೆ. ಸೊ ಭಾರಿ ಇದಾವು.
ಅದಕ್ಕೆ ನಿಮ್ಮ ನಂಬರ್ ಹೊಡ್ಕೊಂಡು ಹೋಗ್ಲಿ ನಾ ಫೋನ್.
ಸಜಿಲ್ ಹಲ್ಲಾಗೇನದ್ರಿ ಇವು?
ಅವು ನಾಲ್ಕಲ್ಲ ಅಣ್ಣ.
ನಾಲ್ಕಲ್ಲ. ಏನು ವ್ಯಾಪಾರ?
ಅವಕ್ಕೆ 1.40 ಹೇಳ್ತೀವಿ.
1,40,000. ಕೊಡೋದ್ರಿ?
ಕೊಡೋದು 30 ಬಂದ್ರೆ ಕೊಡ್ತೀವಿ.
1,30,000, 1,30,000, 1,30,000. ಸೊ ಇದೇ ಫಿಕ್ಸರಲ್ಲಿ ಹೆಚ್ಚು ಕಡಿಮೆ ಕೊಡ್ತಾರೆ ನೋಡ್ರಿ ವಿಚಾರಿಸಿದ್ರೆ.
ನಾಲ್ಕಲ್ಲ.
ಇವು ನಾಲ್ಕಲ್ಲ. ಇವಕ್ಕೆ ಏನೈತ್ರಿ?
ಅವಕ್ಕೆ 85 ಹೇಳಿ.
85,000. ಕೊಡೋದ್ರಿ?
80 ಬಂದ್ರೆ ಕೊಡು.
80,000 ಬಂದು ಬಿಡ್ತಾರೆ. ಎಷ್ಟು ಜೋಡಿದಾವ್ರಿ ಇವತ್ತು?
ಇವತ್ತು ಆರು ಜೊತೆ ಅದಾವ.
ಆರು ಜೋಡಿದಾವನ್ರಿ. ಹಾಂ ಹಾಂ. ಇದವ್ರಲ್ರಿ?
ಹಾಂ, ಇದಾವೆ.
ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
8792 13 4554.
8792 13 4554. Sajil ಅಂತ ಅಂದ್ಬಿಟ್ಟು. ಸೊ ವಿಚಾರಿಸ್ಬೋದು ನೋಡಿರಿ, ಒಳ್ಳೆ ಸೈಜ್ ಇರ್ತಾವೆ. ಸೊ ಹಿಂದ್ಗಡೆ ನೋಡ್ಬೋದು ಹಿಂಗದಾವು. ಸೊ ಹಿಂಗಿರ್ತಾವೆ ನೋಡ್ರಿ ಹಿಂದ್ಗಡೆ.
ಯಾವ ಕೊಟ್ಟೆ?
ಯಾವಿಲ್ಲ.
ಇವು ನಂದೇ ಕಾ
ಆರ.
ಭಾರಿ ಇದಾವೆ ನೋಡ್ರಿ ಇವು. ಸೊ ಹಿಂಗಿದಾವು.
ಅಲ್ಲಿ ಕುಡಿಯವನ್ರಿ, ಅಲ್ಲಿ ಕುಡಿಯವ್ರಿ.
ಅಲ್ಲಾಗ ಸರ್ ಕಡೆಲ್ಲ.
ಎಲ್ಲ ಕಡೆಲ್ರಿ.
ಏನು ವ್ಯಾಪಾರಕ್ಕೆ?
ಹ್ಞೂ ರೀ.
ಏನು ವ್ಯಾಪಾರ?
ವ್ಯಾಪಾರ 1.20 ಹೇಳ್ತೇವೆ ರೀ.
1,20,000. ರೈತರ ಹುಡಕ್ಕೆಲ್ಲ ಕಾತ್ರಿದವ್ರಿ.
ಹಾಂ, ರೈತ ವ್ಯಾಪಾರಸ್ಥರಿ. ಹಾಂ, ಖಾತ್ರಿ ಅದಾವ.
ಎಷ್ಟು ಬಂದು ಬಿಡಂಗದ್ರಿ?
ಒಂದ್ರ ಮೇಲೆ ಬಂದು ಕೊಡ್ತೇವೆ.
1 ಲಕ್ಷ ಮೇಲೆ ಬಂದ್ರೆ ಬಿಡ್ತಾರ ನೋಡಿ. ಭಾರಿ ಅದಾವು, ಹುಡಕ ಖಾತ್ರಿ ಅದಾವಂತೆ. ಫೋನ್ ನಂಬರ್ ಹೇಳಿ ನಿಮ್ದು.
8861 64 2414.
8861 64 2414. ನಿಮ್ಮ ಹೆಸರು?
ನಾಗರಾಜ್.
ಯಾವ ರೀ?
ಅಕ್ಕಿಯಾಲೂರು.
ಅಕ್ಕಿ ಅಲವ್ರು. ಅಸ್ಕರ್ ಬಾಯ್ ಹಲ್ಲಾಗಿನದವ್ರಿ?
ಹಾಂ, ಎಲ್ಲ ಕಡೆ ಎಲ್ಲ ಅದಾವ್ರಿ.
ಕಡಲಿದಾವ್ ನೋಡ್ರಿ. ಅಸ್ ಬಾಯ್. ಓಕೆ, ಏನು ರೀ ವ್ಯಾಪಾರಕ್ಕೆ?
90,000 ಹೇಳಿದ್ರಿ.
90,000. ಕೊಡಕ್ಕೆಲ್ಲ ಖಾತ್ರಿ ಇದಾವೆ?
ಹಾಂ, ಹೌದು ರೀ, ಎಲ್ಲದಕ್ಕೂ ಗ್ಯಾರಂಟಿ ಅದಾವ.
ಕೆಲ್ಸಕ್ಕೆಲ್ಲ ಗ್ಯಾರಂಟಿ ಇದಾವ? ಓಕೆ, ಎಷ್ಟು ಬಂದು ಬಿಡಂಗಿದ್ರಿ?
85 ಬಂದ್ರೆ ಬಿಡ್ತೇವೆ.
ಎಷ್ಟು?
85 ಬಂದ್ರೆ ಬಿಡ್ತೇವೆ.
85,000 ಬಂದರೆ ಬಿಡ್ತಾರಂತೆ. ಒಂದೇ ಒಂದೇ ಜೋಡಿನಾ?
ಇಲ್ರಿ, ಇದೊಂದು ಒಂಟಿ ಐತೆ ಒಂದು.
ಒಂಟಿ ಐತಿಯಾ? ಇದು ಒಂಟಿ ಅಲ್ಲಾಗೇನೈತ್ರಿ?
ಹೊಲ್ದಾಗ ಆರಲ್ಲಿ ಐತ್ರಿ ಇದು.
ಆರಲ್ಲ? ಒಂಟಿ ಒಂಟಿ ಆರಲ್ಲ ಇದೆಯಾ?
ಒಂಟಿ ಒಂಟಿ ಆರಲ್ಲ. ಆರಲ್ಲಿ ಐತಿ.
ಓಕೆ, ಎಡಕ್ಕೆ ಬಲಕ್ಕೆ ಇದು?
ಎರಡು ಕಡೆ ಬರ್ತದೆ.
ಎರಡು ಕಡೆ ಬರುತ್ತೆ. ಏನು ರೀ ವ್ಯಾಪಾರ ಇದಕ್ಕೆ?
70,000 ಹೇಳಿದಿರಿ.
70,000. ಕೊಡೋದು?
60,000 ಬಂದ್ರೆ.
60,000 ಬಂದು ಬಿಡ್ತಾರೆ ನೋಡಿ. ಓಕೆ, ಭಾರಿ ಐತಿ, ಒಳ್ಳೆ ಮೈಕಟ್ಟೈತೆ ನೋಡಿ, ಒಳ್ಳೆ ಸೈಜ್ ಐತಿ.
ಸರಿ.
ಫೋನ್ ನಂಬರ್ ಒಂದು ಹೇಳ್ರಿ ನಿಮ್ಮದು.
8495926541.
8495926541. ನಿಮ್ಮ ಹೆಸರು?
ಅಸ್ಕರಲ್ಲಿ ಅಂತ.
ಇದೇವ್ರಾ?
ಇದು ಅಕ್ಕೆಲ್ಲೂರು.
ಓಕೆ, ಒಂಟಿ ಹೀಗಿದೆ ನೋಡ್ರಿ ಬ್ಯಾಕ್ ಸೈಡು. ಮತ್ತು ಇವು ಹೀಗಿದಾವೆ. ಹಲ್ ಮಾಡಿಲ್ಲ ನೀವು? ಹಲ್ ಮಾಡಿಲ್ಲ ಸಾಹೇಬ್ರೆ?
ಅಲ್ಲಿ ಮಾಡಿಲ್ಲ.
ಓಕೆ, ಭಾರಿ ಅದ ನೋಡ್ರಿ, ಹಲ್ ಮಾಡಿಲ್ಲ ಅಂತೆ. ಹಾಂ,
ಯಾರ್ದು ರೀ?
ಏನು ಹೇಳ್ತೀರಿ ವ್ಯಾಪಾರಕ್ಕೆ?
1.40.
1,40,000. ಹಲ್ ಮಾಡಿಲ್ಲ ಅಂತೆ.
1.60 ಏಕಾಗವಿ 1.60 ರೀ.
1.60. ಓಕೆ, ಎಷ್ಟು ಬಂದು ಬಿಡಂಗಿದ್ರಿ ಅಣ್ಣ?
ಅವ್ರಿ 1.30 ಬಂದ್ರೆ ಬಿಡಿ.
ಹಾಂ, ಇವು 1,30,000 ಬಂದ್ರೆ ಬಿಡ್ತಾರಂತೆ. ಹಲ್ ಮಾಡಿಲ್ಲ ನೋಡಿ, ಭಾರಿ ಇದಾವೆ, ಭಾರಿ ಇದಾವೆ.
ಅಲ್ಲಿ ಮಾಡಿಲ್ಲ ಎರಡು.
ಏನು ಅಭ್ಯಾಸ ಆಗ್ಯಾವ ರೀ?
ಹಾಂ, ವಾಪಸ್ ಹಾಂ ಹಾಂ ಬಿಡ, ಕೆಲಸಕ್ಕೆಲ್ಲ ಚೆನ್ನಾಗತ್ತೆ.
ರೂಢಿ ಆಗ್ಯಾವ ಕೆಲ್ಸಕ್ಕೆ ರೂಢಿ ಇದಾವಂತೆ, ಚೆನ್ನಾಗಿದಾವಂತೆ, ಭಾರಿ ಇದಾವೆ. ಓಕೆ,
ಏಯ್ ಸರಿ.
ಹೌದು ರೀ. ಹಾಂ, ಯಾವ ನಿಮ್ಮದು?
ಎರಡಲ್ರಿ ಇವು.
ಎರಡಲ್ಲ ಇವು?
ಎರಡಲ್ಲ.
ಎರಡಲ್ಲ ಇದಾವೆ ನೋಡ್ರಿ, ಭಾರಿ ಇದಾವೆ. ಏನು ಏನು ಹೇಳ್ತೀರಿ?
ರೇಟ್ 1.40.
ಅಲ್ಲ, ವ್ಯಾಪಾರ
ವ್ಯಾಪಾರ 1.40 ಹೇಳ್ತೀವಿ.
1,40,000.
ಹ್ಞೂ,
ಓಕೆ, ಎರಡಲ್ಲೂ 1,40,000 ಹೇಳ್ತಿದ್ದಾರೆ ನೋಡ್ರಿ. ಸೊ ಹಿಂಗದಾವೆ. ಕೊಡೋದು ಸಾಹೇಬ್ರಿ ಇವು ಎಷ್ಟು ಬಂದು ಬಿಡಂಗಿದೆ?
ಅದು ಒಂದು 10, 20 ಬಂದ್ರೆ ಕೊಡು.
ಒಂದು 10ರ ಮೇಲೆ. ಹಾಂ, 1,10,000 ಮೇಲೆ ಬಿಡ್ತಾರೆ.
ಹಾಂ, ಅದ್ರ ಮೇಲೆ. ಹಾಂ, ಒಂದು ಮೇಲೆ.
ಓಕೆ, ಇವೆಲ್ಲ ಏನದವ್ರಿ?
ಆರಲ್ಲ ರೀ.
ಆರಲ್ಲ.
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ?
1.40 ಇರ್ತದೆ.
ಹಾಂ, 1.40.
1.40.
ಕೆಲ್ಸಗಳು ಗ್ಯಾರಂಟಿ ಇದಾವ್ರಿ.
ಹ್ಞೂ.
ಎಷ್ಟು ಬಂದು ಬಿಡಂಗಿದ್ರಿ ಇವು?
ಇವು 1.10.
1,10,000. ಓಕೆ. ಇವೆಲ್ಲ ಏನದ್ರಿ ಸರ್?
ನಾಲ್ಕಲ್ಲ.
ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
ಅದು 60.
1,60,000. ಕೊಡೋದ್ರಿ ಸಾಬ್ರಿ ಇವು?
1.20 ಬಂದು.
1,20,000 ಬಂದರೆ ಬಿಡ್ತಾರೆ ನೋಡಿ. ಎಷ್ಟು ಜೋಡಿದವ್ರಿ ಇವತ್ತು?
ಎತ್ತು ಎಂಟು ಎಂಟು ಜೊತೆ ಅದಾವ.
ಏನು ಜೋಡಿದನ್ರಿ?
ಯಾ ಗೂಳಿ ಅದು ಅದು ದೊಡ್ಡದು.
ಹೌದಾ? ಹಾಂ ಹಾಂ.
ಅದು ದೊಡ್ಡದೈತಲ್ಲ.
ಹಾಂ ಹಾಂ.
ಅದು.
ಒಂಟಿ.
ಹಾಂ, ಒಂಟಿ.
ಸಾಬ್ರಿ, ಫೋನ್ ನಂಬರ್ ಹೇಳ್ರಿ ಹಂಗೆ.
81.
81.
05.
05.
97.
87.
97, 97.
97.
44 40.
44 40. ನಿಮ್ಮ ಹೆಸರು?
ಜಬೀರು.
ಜಬೀವುಲ್ಲಾ ಸರ್.
ಬೋಲ್ಯಾ ಇವ್ ಬಿ ಇವ್ ಬೋಲ್ಯಾ.
ಸಿರಾಳ್ಕೊಪ್ಪ. ಟೈಮ್ ಸಿಗ್ತಾವಲ್ರಿ?
ಹ್ಞೂ ರೀ, ಟೈಮ್ ಸಿಗ್ತಾವ್ರಿ ಎತ್ತುಗಳು.
ಟೈಮ್ ಸಿಗ್ತಾವ ನೋಡ್ರಿ.
ಹಾಂ, ಬೆಳಗ್ಗೆ ಬಂದು ಎಲ್ಲ ಜಾತ್ರೆ ಎತ್ತುವು.
ಜಾತ್ರೆ ಐತ, ಸಪ್ಲಮ್ ಜಾತ್ರೆ ಇವ.
ಹಾಂ, ಎಲ್ಲ ಜಾತ್ರೆ.
ಸಪ್ಲಮ್ ಜಾತ್ರೆ ಒಂದು ನೋಡ್ರಿ ಇವೆಲ್ಲ.
ವಾರ ವಾರ ಬರ್ತಾರೆ.
ವಾರ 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 ಇದ್ದೇ ಇರ್ತಾವಂತೆ. ಸೊ ಹಿಂದ್ಗಡೆ ಹಿಂಗೆ ಇರ್ತಾವು ನೋಡು. ಹಿಂದ್ಗಡೆ ತೋರಿಸ್ತಾ ಇದ್ದೀವಿ. ಹೌದಾ? ಇವು ಕರಿಮಾಸ.
ಇದು ಭಾರಿ ಕಾಡು ಐತ್ರಿ.
ಏನ್ರಿ? ಹಾಂ ಹಾಂ, ಹಬ್ಬ ಗಿಬ್ಬ ಮಾಡುತ್ತಾ?
ಹಬ್ಬ ಮಾಡೋ ಚಾನ್ಸ್ ಐತ್ರಿ.
ಓಕೆ. ಇವು ಸಪ್ಲಮ್ ಜಾತ್ರೆ ವಾ?
ಎಲ್ಲ ಈ ಥರ ಐತ್ರಿ.
ಸಪ್ಲಮ್ ಜಾತ್ರೆ. ಹಲ್ಲಾಗೇನದಾವ್ರಿ ಇವು?
ಇವೆಲ್ಲ ಚಿಲ್ರಿ ಇವು.
ಹಲ್ಲ ಹಚ್ಚಿಲ್ಲ. ಏನು ವ್ಯಾಪಾರ ಇವಕ್ಕೆ?
1.50 ಹೇಳ್ತೀವಿ ರೀ.
1,50,000. ಕೊಡೋದ್ರಿ?
ಕೊಡೋದು 1.40 ಬಂದ್ರೆ ಬಿಡ್ತೀವಿ.
1,40,000. ಸೊ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಸೊ ಹಿಂಗದವು. ಆ ಕಡೆ ಸ್ವಲ್ಪ ರ್ಯಾಶ್ ಐತಂತೆ, ಹಬ್ಬ ಗಿಬ್ಬ ಮಾಡ್ಬೋದು ಅಂತ ಹೇಳ್ತಾರೆ. ಸೊ ಹಿಂಗದ ನೋಡ್ರಿ.